IPL ಹವಾ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಂಪತ್ ವಂಡಾರು. ನಿನ್ನೆ ರಾಜಸ್ಥಾನ್ ರಾಯಲ್ಸ್ ತಂಡದ ವಿರುದ್ಧ ಮುಂಬೈ ಇಂಡಿಯನ್ಸ್ ತವರು ನೆಲದಲ್ಲಿ ಹಿಗ್ಗಾಮುಗ್ಗಾ ಹೀನಾಯವಾಗಿ ಸೋತ್ಬಿಡ್ತು. ಯಾಕೆ ಹಿಂಗಾಯ್ತು? ಎಲ್ಲರೂ ಕೂಡ ಪ್ರೆಡಿಕ್ಟ್ ಮಾಡಿದ್ದು ಮುಂಬೈ ತವರಲ್ಲಿ ಭರ್ಜರಿಯಾಗಿ ಆಡುತ್ತೆ, ಒಂದು 200 ಸ್ಕೋರ್ ಹೊಡೆದು RRಗೆ ಬಿಗ್ ಟೋಟಲ್ ಅನ್ನ ಕೊಡುತ್ತೆ ಅಂತ ಹೇಳಿದ್ರೆ, ಮುಂಬೈ ಇಂಡಿಯನ್ಸ್ನವರು ಕಲೆ ಹಾಕಿದ್ದು ಕೇವಲ 125 ರನ್ ಮಾತ್ರ. ಅದು ಕೂಡ 9 ವಿಕೆಟ್ ನಷ್ಟ ಆಗಿತ್ತು. ಇನ್ನೊಂದು ವಿಕೆಟ್ ಹೋಗ್ಬಿಟ್ಟಿದ್ರೆ ಆಲ್ ಔಟ್ ಆಗಿಬಿಡ್ತಿದ್ರು. ಈ ಬಗ್ಗೆ ಚರ್ಚೆಯನ್ನು ನಡೆಸ್ತಾ ಹೋಗ್ತೀವಿ, ಮಾಹಿತಿಯನ್ನು ಕೊಡ್ತಾ ಹೋಗ್ತೀವಿ. ನಮ್ಮ ಸ್ಟುಡಿಯೋದಲ್ಲಿ ಅತಿಥಿಗಳು ಕೂಡ ಜಾಯ್ನ್ ಆಗಿದ್ದಾರೆ. ಮೊದಲನೇದಾಗಿ ನನ್ನ ಸಹೋದ್ಯೋಗಿ ಪ್ರಿಯಾಂಕಾ ಇದ್ದಾರೆ. ಪ್ರಿಯಾಂಕಾ, ಕಾರ್ಯಕ್ರಮಕ್ಕೆ ಸ್ವಾಗತ. ಕ್ರೀಡಾ ವಿಶ್ಲೇಷಕರು ಹಾಗೆಯೇ ನನ್ನ ಸಹೋದ್ಯೋಗಿ ಆಗಿರುವಂತಹ ಮಲ್ಲಿಕಾರ್ಜುನ್ ಪಾಟೀಲ್ ಇದ್ದಾರೆ ನಮ್ಮ ಈ ಕಾರ್ಯಕ್ರಮದಲ್ಲಿ. ಹಾಯ್ ಮಲ್ಲಿಕಾರ್ಜುನ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಹಾಯ್ ಸಂಪತ್, ಹಾಯ್.
ಹಾಗೆಯೇ ನನ್ನ ಸಹೋದ್ಯೋಗಿ ಆಗಿರುವಂತಹ ಮಂಜುನಾಥ್ ಕೂಡ ನಮ್ಮ ಈ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಹಾಯ್ ಮಂಜುನಾಥ್, ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರಿಯಾಂಕಾ, ನಿನ್ನೆ ಮ್ಯಾಚ್ ಬಗ್ಗೆ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರಿ, ಪ್ರೆಡಿಕ್ಟ್ ಕೂಡ ಮಾಡಿದ್ರಿ ಮುಂಬೈ ಗೆಲ್ಲುತ್ತೆ ಅಂತ.
ಎಸ್, ಹೌದು.
ಹೆಂಗ್ ಈ ತರ ಮುಗ್ಗರ್ಸ್ಬಿಟ್ರಲ್ಲ, ಏನ್ ಹೇಳ್ತೀರಾ?
ತುಂಬಾ ಅಂದ್ರೆ ತುಂಬಾ ಹೋಪ್ ಟೋಟಲಿ ಡೌನ್ ಆಗೋಯ್ತು. ನಿನ್ನೆ ಮುಂಬೈಗೆ ನಾವು ಪ್ರೆಡಿಕ್ಟ್ ಮಾಡಿದ್ವಿ, ಬಟ್ ಮುಂಬೈ ಅವರು ಟಾರ್ಗೆಟೇ ಅಷ್ಟು ಇದಾಗಿ ಸೆಟ್ ಮಾಡಿದ್ರು, ಅದು RRಗೆ ತುಂಬಾ ಈಸಿ ಆಗೋಯ್ತು ಗೆಲ್ಲೋದಕ್ಕೆ.
ಎಸ್ ಪಾಟೀಲ್ ಭೈ, ನೋಡ್ತಾ ಇದ್ರೆ ಸಾಕಷ್ಟು ಮ್ಯಾಚ್ಗಳಲ್ಲಿ ನೀವು ಪ್ರೆಡಿಕ್ಟ್ ಮಾಡಿದ್ರಿ, ಎಲ್ಲ ಟೀಮ್ ವಿನ್ ಆಗ್ತಾ ಇತ್ತು.
ಹೌದೌದು.
ಆದ್ರೆ ನಿನ್ನೆ ಮುಂಬೈ ವಿಚಾರದಲ್ಲಿ ಹೆಂಗೆ ಎಡು ಬಿಟ್ರಿ ಅಂತೇಳಿ.
ಅಲ್ಲ, ನಮಗಷ್ಟೇ ಅಲ್ಲ, ಈ ಕ್ರಿಕೆಟ್ನ IPLನ ಇಷ್ಟು ವರ್ಷ ಯಾರು ನೋಡಿದಾರಲ್ಲ ಅವರೆಲ್ರಿಗೂ ನಿನ್ನೆ ಶಾಕು.
ಹ್ಮ್
ನೋಡಿ, ನಿನ್ನೆ IPL ಇತಿಹಾಸದಲ್ಲಿ ಯಾರೂ ಕೂಡ ಟಾಪ್ ಆರ್ಡರ್ನಲ್ಲಿ ಕಂಟಿನ್ಯೂಸ್ ಆಗಿ ರೋಹಿತ್, ನಮನ್ದೀರು, ಬ್ರೇವಿಸ್ 0ಗೆ ಔಟ್ ಆಗಿದ್ದಾರೆ.
ಹ್ಮ್
IPL ಇತಿಹಾಸದಲ್ಲೇ ನಡೆದಿಲ್ಲ ಟಾಪ್ ಆರ್ಡರ್ 3-0-0-0 ಬಂದಿರೋದು.
ಹ್ಮ್
ಒಂದು ಲೆಕ್ಕಾಚಾರದಲ್ಲಿ ನಾವು ಮುಂಬೈ ಇಂಡಿಯನ್ಸ್ನ ನೋಡ್ತಾ ಇದ್ದೀವಾ ಅಥವಾ ಬೇರೆ ಯಾವುದಾದ್ರೂ ಗಲ್ಲಿ ಕ್ರಿಕೆಟ್ ಟೀಮ್ನ ನೋಡ್ತಾ ಇದ್ದೀವಾ ಅಂತ ಅನ್ನಿಸ್ಬಿಡ್ತು.
ಹ್ಮ್
ಅದು ಕೂಡ ವಾಂಖೆಡೆ ಸ್ಟೇಡಿಯಂನಲ್ಲಿ ಬೇರೆ ಪಿಚ್ನಲ್ಲಿ ಇವ್ರು ಇಂಥ ಪ್ರದರ್ಶನ ಕೊಟ್ಟರು ಓಕೆ, ಅವರ ಏನು ಡ್ರೆಸ್ಸಿಂಗ್ ರೂಮ್ ಚೆನ್ನಾಗಿಲ್ಲ, ಕ್ಯಾಪ್ಟನ್ ಬದಲಾವಣೆ ಓಕೆ, ಎಲ್ಲ ಒಪ್ಕೋತಿದ್ದೆ.
ಹ್ಮ್
ಬಟ್ ಮುಂಬೈ ಪಿಚ್ ಅದು ಬ್ಯಾಟಿಂಗ್ ಫ್ರೆಂಡ್ಲಿ ಪಿಚ್. ನಾನು ಇಡೀ ವಿಶ್ವದಲ್ಲಿ ಬೆಂಗಳೂರು ಅಂತ ತೊಗೊಂಡ್ರೆ ಅದು ಬ್ಯಾಟಿಂಗ್ ಫ್ರೆಂಡ್ಲಿ ಪಿಚ್.
ಹ್ಮ್
ಅದನ್ನು ಬಿಟ್ಟರೆ ನಾನು ತುಂಬ ಇಷ್ಟಪಡೋ ಗ್ರೌಂಡ್ ಯಾವುದು ಅಂತಂದರೆ
ವಾಂಖೆಡೆ.
ವಾಂಖೆಡೆ.
ವಾಂಖೆಡೆ. ತುಂಬ ಚೆನ್ನಾಗಿರುತ್ತೆ, ಚೇಜಿಂಗ್ ಫ್ರೆಂಡ್ಲಿ ಪಿಚ್ಚು. ಮತ್ತು ನಿನ್ನೆ ನಾವು ಪ್ರೆಡಿಕ್ಟ್ ಮಾಡಿದ್ವಿ ಏನಂತ, ಮೊದಲು ಬ್ಯಾಟ್ ಮಾಡಿದವರು 190 ಹೊಡಿಬೋದು ಅಂತ.
ಹ್ಮ್
ಬಟ್ ನಿನ್ನೆ ಇವರು ಆಟ ನೋಡಿದರೆ ಎಲ್ಲೂ ಕೂಡ ನಾನು 150 ದಾಟ್ತೀನಿ ಅಂತ ಆರಂಭದಿಂದನೂ ಅನ್ಕೊಳ್ಳಿಲ್ಲ ಅವರು.
ಹ್ಮ್ ಹ್ಮ್
ನನಗನ್ಸಿದ ಮಟ್ಟಿಗೆ ತಿನ್ಕಾಡಿದ್ರು, ಇಷ್ಟು ತಿನ್ಕಾಡಿದ್ರು ಅಂದರೆ ನನಗೆ ಇದು ಮುಂಬೈ ಇಂಡಿಯನ್ಸೇ ಅಲ್ಲ ಅಂತ ಅನಿಸ್ಬಿಡ್ತು.
ಹ್ಮ್
ಬಟ್ ನಾವು ಇಲ್ಲಿ ಹೊಗಳಿಕೆ ಕೊಡಬೇಕಾಗಿದ್ದು ರಾಜಸ್ಥಾನ್ಗೆ.
ಎಸ್, ಟ್ರೆಂಟ್ ಬೋಲ್ಟು.
ಎಂಥ ಬಾಲಿಂಗ್ ಅಟ್ಯಾಕು, ಬೋಲ್ಟ್ ಮೊದಲ ಓವರಲ್ಲೇ 2 ವಿಕೆಟು. ನಮನ್ದೀರ್ಗೆ ಏನಾಯಿತು, ನಾನು ಬಂದೆ ಹೆಂಗೆ ಹೋದೆ ಅನ್ನೋದೇ ಗೊತ್ತಾಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ರೋಹಿತ್ ಶರ್ಮಾ ಅಷ್ಟೇ ಉತ್ತಮವಾಗಿ ಕ್ಯಾಚನ್ನು ಹಿಡಿದ್ರು.
ಹ್ಮ್
ಒಂದು ಲೆಕ್ಕಾಚಾರದಲ್ಲಿ ಚಹಲ್ ಕೂಡ ಅವ್ರಿಗೆ ಒಂದು ಒಳ್ಳೆ ಸಾಥನ ಕೊಟ್ಟರು.
ಮುಂಬೈ ಇಂಡಿಯನ್ಸ್ ನಿಜವಾಗ್ಲೂ ನನಗೇನೋ ಈ ಸರಿ ಇಂಪ್ರೆಸ್ ಮಾಡಲ್ಲ ಅನ್ಕೋತೀನಿ. ಓಕೆ, ಅವ್ರದ್ದು ಹಳೆ ಸಂಪ್ರದಾಯ ಇದೆ, ಆರಂಭದಲ್ಲಿ ಎಲ್ಲವನ್ನ ಸೋಲ್ತಾರೆ, ನಂತರ ಗೆಲ್ತಾ ಹೋಗ್ತಾರೆ ಅಂತ ಹೇಳಿ. ಬಟ್ ಈ ಸರಿ ಮೂರು ನೋಡಿ, ಹೊಸ ನಾಯಕ ಬಂದಿದ್ದಾರೆ, ಆ ಗ್ರೌಂಡಲ್ಲಿ ಎಲ್ಲರೂ ಕೂಡ ಕಚ್ಚಾಟ ನಡೀತಾ ಇದೆ, ಆದ್ರೆ ಹಳೆ ಸಂಪ್ರದಾಯ ಮುಂದುವರಿತಾ ಇದೆ. ಬಟ್ ನಿನ್ನೆ ಸಂಜಯ್ ಮಂಜೇಕರ್ ಟಾಸ್ ಆಗ್ತಾ ಇರೋ ಸಮಯದಲ್ಲಿ ಹೇಳ್ಬಿಡ್ತೀನಿ, ಮುಂಬೈ ಇಂಡಿಯನ್ಸ್ ಫ್ಯಾನ್ಸ್ಗೆ ಎಷ್ಟು ಬೇಜಾರಿದೆ ಅನ್ನೋದಕ್ಕೆ. ಎಲ್ಲರೂ ಕೂಡ ಗ್ರೌಂಡಿಗೆ ಕ್ಯಾಪ್ಟನ್ ಬಂದಾಗ ಕ್ಯಾಪ್ಟನ್ ಬಗ್ಗೆ ಕೇಳಿದಾಗ ಕ್ಯಾಪ್ಟನ್ ಬಂದಿದ್ದಾರೆ ಅಂತ ಹೇಳಿ ಸಂಜಯ್ ಮಂಜೇಕರ್ ಹೇಳ್ತಾರೆ. ಎಲ್ಲರೂ ಕೂಡ ಒಂದ್ಸರಿ ಕೂಗು, ಒಬ್ರು ಕೂಗುಡಿಲಿಲ್ಲ. Full pin drop silence, behave ಅಂತ ಹೇಳ್ತಾರೆ.
Behave ಅಂತ ಹೇಳ್ತಾರೆ.
ಅಷ್ಟರ ಮಟ್ಟಿಗೆ ಅಭಿಮಾನಿಗಳಿಗೆ ಆಕ್ರೋಶ ಇದೆ ಒಂದು ಲೆಕ್ಕಾಚಾರದಲ್ಲಿ. ಇಂತಹದ್ರಲ್ಲೂ ಕೂಡ ನೀವು ಹ್ಯಾಟ್ರಿಕ್ ಸೋಲ್ನ ಅನುಭವಿಸ್ತೀರಿ ಅಂತ ಅಂದ್ರೆ ಮುಂಬೈ ಇಂಡಿಯನ್ಸ್ ಈ ಸರಿ ಏನು ಅಂಕಪಟ್ಟಿಯಲ್ಲಿ ಕೊನೆ ಸ್ಥಾನದಲ್ಲಿ, ಈ ಟೂರ್ನಿ ಮುಗಿಯುವ ತನಕನೂ ಕೂಡ ಕೊನೆ ಸ್ಥಾನದಲ್ಲೇ ಇರುತ್ತೆ ಅಂತ ನಾನು ಪ್ರೆಡಿಕ್ಟ್ ಮಾಡ್ತೀನಿ.
ಎಸ್ ಮಂಜು, ಇನ್ನೊಂದು ಕಡೆಯಲ್ಲಿ ನಿನ್ನೆ ಮುಂಬೈ ಇಂಡಿಯನ್ಸ್ ಇಷ್ಟು ಹೀನಾಯವಾಗಿ ಸೋಲ್ತಾರೆ, ಇಷ್ಟು ಕಡಿಮೆ ಸ್ಕೋರ್ ಮಾಡ್ತಾರೆ, ಆ ಮುಂಬೈ ಟೀಮ್ಸ್ನ ವಾತಾವರಣ ಸರಿ ಇಲ್ಲ ಅಂತ ಜಗಜ್ಜಾಹಿರಾಗ್ಬಿಟ್ಟಿದೆ, ಎಲ್ಲೂ ಕೂಡ ತಾಳಮೇಳ ಯಾವುದಕ್ಕೂ ಹೊಂದಾಣಿಕೆ ಆಗ್ತಾ ಇಲ್ಲ, ಎಲ್ಲಿ ಹಿನ್ನಡೆ ಆಯ್ತು ಅವ್ರಿಗೆ ಅಂತ ಹೇಳಿ.
ಸರ್, ಒಂದು ಹೋಮ್ ಗ್ರೌಂಡು ಪ್ಲಸ್ ಇತ್ತು ಸರ್ ಅವ್ರಿಗೆ. ಯಾಕಂದರೆ 277ನೇ ಅಟ್ಟಿದ್ದು ಬೆನ್ನಟ್ಕೊಂಡು ಹೋದ್ರು ಅವರು ಗೆಲ್ಲಬೇಕು ಅನ್ನೋ ಇದರಲ್ಲಿ, ಹೈದರಾಬಾದ್ ಪಿಚ್, ಹೈದರಾಬಾದ್ ಜೊತೆ ಆಡಬೇಕಾಗ. ಸೊ ಆ ಮ್ಯಾಚ್ಗೂ ಈ ಮ್ಯಾಚ್ಗೂ ಕಂಪೇರ್ ಮಾಡಿದ್ರೆ ಇದು ಮುಂಬೈ ಟೀಮಾ ಅನ್ನೋ ಒಂದು ಕ್ವಶನ್ ಮಾರ್ಕು, ದೊಡ್ಡ ಕ್ವಶನ್ ಮಾರ್ಕು ಸಿಗುತ್ತೆ ಎಲ್ಲ ಅಭಿಮಾನಿಗಳಿಗೂ, ಎಲ್ಲ ಕ್ರಿಕೆಟ್ ಪ್ರೇಮಿಗಳಿಗೂ. ಯಾಕೆ ಅಂತಂದರೆ 277ನೇ ನಿಯರ್ ಬೈ ಬಂದು ಅಲ್ಲಿಗೆ 10 ಓವರಿಗೆ 140 ಚಿಲ್ಲರೆ ಹೊಡೆದಿದ್ರು, 145 ಹೊಡೆದಿದ್ರು. ಸೊ ಅಂಥ ಬ್ಯಾಟಿಂಗ್ ಲೈನಪ್ ಇರುವಂಥ ಮುಂಬೈ ಟೀಮು 16ಕ್ಕೆ 4 ವಿಕೆಟ್ ಹೋಗುತ್ತೆ ಅಂದರೆ ಯಾವ ಯಾವ ಪರಿಸ್ಥಿತಿಲಿ ಇದೆ ಅಂತ ನಾವು ಯೋಚನೆ ಕೂಡ ಮಾಡೋಕ್ಕಾಗ್ತಿಲ್ಲ. ಆ ಥರ ಒಂದು ಪರಿಸ್ಥಿತಿಲಿ ಈಗ ಮುಂಬೈ ಟೀಮ್ ಇದೆ. ಸೊ ಅಲ್ಲಿರೋ ವಾತಾವರಣ ಚೆನ್ನಾಗಿಲ್ವೋ, ಏನು ಕಮ್ಯುನಿಕೇಷನ್ ಗ್ಯಾಪ್ ಇದೆಯೋ, ಏನು ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾ ಇಲ್ವೋ ಪ್ಲೇಯರ್ಸ್ಗಳ ಮಧ್ಯ, ಏನು ಅಂತ ಗೊತ್ತಾಗ್ತಿಲ್ವೋ. ಇಂಪ್ಯಾಕ್ಟ್ ಪ್ಲೇಯರು ಡೌನ್ ಆರ್ಡ್ರಲ್ಲೇ ಬಂದ್ಬಿಟ್ರು, ಮೂರನೇ ಪ್ಲೇಯರ್ ಆಗೇ ಬಂದ್ಬಿಟ್ರು. ಅದು ಒಂದು ಕಡೆ ಮುಂಬೈಗೆ ವೀಕ್ನೆಸ್ ಆಯಿತು, ಅಂದರೆ ಮೈನಸ್ ಆಯ್ತಾ ಬಂತು. ಸೊ ಅವ್ರೇನಾದರೂ ಒಂದು 10 ಓವರ್ ಆದಮೇಲೆ ಏನಾದರೂ ಇಂಪ್ಯಾಕ್ಟ್ ಪ್ಲೇಯರ್ ಬಂದಿದ್ರೆ ಒಂದು 150 160 ಎಕ್ಸ್ಪೆಕ್ಟ್ ಮಾಡ್ತಿದ್ವೇನೋ ಮುಂಬೈ ಕಡೆಯಿಂದ, ಬ್ರೇವಿಸ್ ಕಡೆಯಿಂದ ಅಂತ ಅನ್ಬೋದಿತ್ತು. ಸೊ ಹಾರ್ದಿಕ್ ಪಾಂಡ್ಯನ್ ಅವ್ರದ್ದು ಕ್ಯಾಪ್ಟನ್ಸಿ ಚೆನ್ನಾಗಿಲ್ವೋ, ಏನು ಪ್ಲೇಯರ್ಗಳು ಕಮ್ಯುನಿಕೇಷನ್ ಚೆನ್ನಾಗಿಲ್ವೋ, ಏನು ಅಂದರೆ ನಿನ್ನೆ ಟೋಟಲಿ ಮುಂಬೈಗೆ ಲಾಸೇ ಸರ್.
ಎಸ್ ಪಾಟೀಲ್, ಎಸ್ ಮಂಜು ಪಾಟೀಲ್, ಇನ್ನೊಂದು ಕಡೆಯಲ್ಲಿ ನಾವು ನೋಡ್ತಾ ಇದ್ವಿ RCBದು ಹೈಯೆಸ್ಟ್ ಸ್ಕೋರ್ ಅಂತೂ ರೆಕಾರ್ಡ್ನ ಬೀಟ್ ಮಾಡಿಬಿಟ್ಟಿದ್ದಾರೆ ಸನ್ರೈಸರ್ಸ್ ಹೈದರಾಬಾದ್ ಅವರು. ನಿನ್ನೆ ಎಲ್ಲ 4 ವಿಕೆಟ್ ಹೋದಾಗ ನೀವು ಅನ್ಕೊಂಡಿದ್ರ ಲೋಯೆಸ್ಟ್ ಸ್ಕೋರ್ನು ಮುರಿದು ಬಿಡ್ತಾರೆ ಈ ರೆಕಾರ್ಡ್ನು ಅಂತೇಳಿ?
100%
ಆ ಲೋಯೆಸ್ಟ್ ಸ್ಕೋರ್ನ ಮುರಿತಾರೆ ಅಂತ ಅನ್ಕೊಂಡೆ, ಖುಷಿನೂ ಪಟ್ಟಿದ್ದೆ, ಅದು ಒಂದ್ ಮುರಿತು ಇದು ಒಂದ್ ಮುರಿತು ಅಂತ ಹೇಳಿ. ಬಟ್ ಪಾಂಡ್ಯ ಒಂದ್ ಸ್ವಲ್ಪ ಕೈ ಹಿಡಿದ್ರು, ತಿಲಕ್ ವರ್ಮಾ ಮತ್ತೆ ಅವ್ರ ನೈಜ ಆಟವನ್ನ ಆಡಿದ್ರು. ಬಟ್ ಪಾಂಡ್ಯ ಇನ್ನೂ ನಿಲ್ಬೇಕಾಗಿತ್ತು. ನನಗೆ ಎಲ್ಲಿ ಪಾಂಡ್ಯಾಗೆ ಓಕೆ ನಾನು ಸಪೋರ್ಟ್ ಮಾಡ್ತೇನೆ ಆಸ್ ಅ ಪ್ಲೇಯರ್, ಬಟ್ ಏನು ಆಟಿಟ್ಯೂಡ್ ಅಪ್ಪ, ಯಾಕೋ ಈ ಕ್ಯಾಪ್ಟನ್ ಆದಾಗಿಂದ ಅವ್ರ ಆಟಿಟ್ಯೂಡೇ ನನಗೆ ಇಷ್ಟ ಆಗ್ತಾ ಇಲ್ಲ. ನಗ್ನಗ್ತಾ ಇರ್ತಾರೆ, ಯಾರಿಗೂ ಮರ್ಯಾದೆನೇ ಕೊಡಲ್ಲ, ಗ್ರೌಂಡಲ್ಲೂ ಕೂಡ ಯಾರ ಮಾತನ್ನು ಕೇಳ್ತಾ ಇಲ್ಲ.
ಬೌಲಿಂಗ್ ತನಗೆ ಈಗ ನೋಡಿ, ನಿನ್ನೆ ಪ್ರತಿ ಸರಿ ಆರಂಭ ಯಾರನ್ನ ಮಾಡಿಸ್ತಾ ಇದ್ರು, ತಾವೇ ಮಾಡ್ತಾ ಇದ್ರು. ನಿನ್ನೆ 125 ಅಂತ ಹೇಳಿ ಮುಪಾಕ ಕೊಟ್ರು.
ಹ್ಮ್ ಹ್ಮ್ ಹ್ಮ್
ಓಕೆ, ಕಡಿಮೆ ಸ್ಕೋರ್ ಇದ್ದಾಗ ಬೂಮ್ರಾಗಾದ್ರೂ ಕೊಡ್ಬೇಕಾ?
ನಿಜ ನಿಜ ನಿಜ.
ಅದನ್ನು ಮಾಡಲಿಲ್ಲ.
ಹ್ಮ್ ಹ್ಮ್
ಮುಪಾಕ ಕೊಟ್ಟರು, ಓಕೆ, ಒಂದು ಬ್ರೇಕ್ ಥ್ರೂ ಬಂತು. ನಂತರ ಅದನ್ನೇ ಕಂಟಿನ್ಯೂಸ್ ಮಾಡಿದ್ರು. ಬಟ್ ಅದು ವರ್ಕೌಟ್ ಆಗಲಿಲ್ಲ ಎಲ್ಲೂ ಕೂಡ. ಯಾರು ಕೂಡ ನಿನ್ನೆ ಕೈ ಹಿಡಿಲೇ ಇಲ್ಲ. ಕೊಡ್ಜಿ ಕೂಡ ತುಂಬ ದುಬಾರಿ ಆದರು.
ಹ್ಮ್
ಕ್ಯಾಪ್ಟನ್ಸಿಯಿಂದ ಹಿಡಿದು ಆಮೇಲೆ ಬ್ಯಾಟಿಂಗ್, ಬಾಲಿಂಗ್, ಆಲ್ರೌಂಡರ್ಗಳು ಎಲ್ಲರೂ ಕೂಡ ಕೈ ಕೊಡ್ತಾನೆ ಇದ್ದಾರೆ ಈ ತಂಡಕ್ಕೆ.
ನಿಜ ನಿಜ.
ಸರ್, ಮೂರು ಮ್ಯಾಚ್ ಆಗ್ತಾ ಬಂತು, ಬುಮ್ರಾಗ್ ಹೊಸ ಬಾಲಲ್ಲಿ ಬೌಲಿಂಗೇ ಸ್ಟಾರ್ಟ್ ಮಾಡಿಲ್ಲ, ಅದೊಂದು ವೀಕ್ನೆಸ್ ಆಗ್ತಾ ಇದೆ.
ಹ್ಮ್ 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 ಯಾ, ಹೌದು ಹೌದು ಹೌದು.
ನಿನ್ನೆ ಮಾಡಿದ್ರು, ಸೆಕೆಂಡ್ ಓವರ್ ಕೊಟ್ಟರು, ಸೆಕೆಂಡ್ ಓವರ್ ಕೊಟ್ಟರು.
ಕಮೆಂಟೇಟರ್ ಹೇಳ್ತಾರೆ, ಈ ಸಲನಾದರೂ ಓಪನ್ ಮಾಡ್ತಾರಾ ಬುಮ್ರಾ, ಓಪನ್ ಮಾಡ್ತಾರೆ, ಕೊಡ್ಬೋದಿತ್ತು.
ಲೋಯೆಸ್ಟ್ ಸ್ಕೋರ್ ಇದ್ದಾಗ ಕೊಡ್ಬೋದಿತ್ತು, ಬೂಮ್ರಾ ಡಿಪೆಂಡ್ ಮಾಡ್ತಾ ಇದ್ರು, ಅಟ್ಯಾಕ್ ಮಾಡ್ತಾ ಇದ್ರು.
ಕೊಡ್ಬೋದಾಗಿ ಓಪನ್ ಮಾಡಿಸ್ಬೋದಾಗಿತ್ತು.
ಹ್ಮ್ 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 ಎಸ್,
ಪುಣ್ಯ ಎರಡನೇ ಓವರೇ ಕೊಟ್ಟರು. ಏನಾದರೂ ನನಗೆ ಹಾರ್ದಿಕ್ ಪಾಂಡ್ಯ ಏನಾದರೂ ಅವಾಗ ಹಾಕಿದ್ರೆ ಮತ್ತೆ ಇನ್ನೂ ಎಷ್ಟು ಕೋಪ ಬರ್ತಿತ್ತೋ ಗೊತ್ತಿಲ್ಲ. ಬಟ್ ಸೆಕೆಂಡ್ ಓವರ್ ಕೊಟ್ಟರು ಅಂತ ಒಂದು ಖುಷಿ ಪಡ್ಬೇಕಷ್ಟೆ.
ಖಂಡಿತ. ನಿನ್ನೆ ವಾಂಖೆಡೆಯಲ್ಲಿ ಒಂದು ಭದ್ರತಾ ವೈಫಲ್ಯ ಕೂಡ ನಡೆದ್ಬಿಡ್ತು. ಅಭಿಮಾನಿಯೊಬ್ಬ ಸೀದಾ ಡೈರೆಕ್ಟ್ ಆಗಿ ಗ್ರೌಂಡಿಗೆ ಬಂದು ರೋಹಿತ್ ಶರ್ಮಾ ಅವರನ್ನ ಹಗ್ ಮಾಡೋಕ್ ಟ್ರೈ ಮಾಡ್ದ.
ಹೌದೌದು.
ಅದಾದ ಬಳಿಕ ಇಶಾನ್ ಕಿಶನ್ ಒಂದು ಹಗ್ ಕೊಟ್ಟು ಕಳಿಸಿದ್ರು.
ಅಲ್ಲ, ಹಗ್ ಮಾಡೋದಕ್ಕಿಂತ ಮುಂಚೆ ರೋಹಿತ್ ಶರ್ಮಾ ಏನು ಹೆದರಿದ್ರಪ್ಪ, ಅವ್ರಿಗೆ ಏನು ಆಗ್ತಾ ಇದೆ ಅನ್ನೋದು ಗೊತ್ತಾಗ್ಲಿಲ್ಲ.
ಹ್ಮ್ ಹ್ಮ್ ನಿಜ ನಿಜ ನಿಜ.
ಸಡನ್ಲಿ ಆತ ಬೇರೆ ಹಿಂದ್ಗಡೆಯಿಂದ ಬಂದು ತಪ್ಕೊಳ್ಳೋ ಥರ ಮಾಡಿಬಿಟ್ಟ. ಏನಕ್ಕೆ ಇಷ್ಟೊಂದು ಭದ್ರತಾ ವೈಫಲ್ಯ ಪದೇ ಪದೇ ಆಗ್ತಾ ಇದೆ ಗೊತ್ತಾಗ್ತಾ ಇಲ್ಲ. ಮೊನ್ನೆ ಬೆಂಗಳೂರಿನಲ್ಲಿ ಕೊಹ್ಲಿ ಫ್ಯಾನು ಒಳಗಡೆ ಹೋಗಿದ್ರ, ಮತ್ತೆ WPL ಅಲ್ಲೂ ಹೋಗಿದ್ರು.
ನಿಜ
ಯಾಕೋ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ ಒಂದು ಸ್ವಲ್ಪ. ಈ ಓಕೆ, ಅಭಿಮಾನಿ ತಬ್ಕೊಂಡ, ಕಾಲ್ ಮುಟ್ಟಿದ, ಬಂದ, ಓಕೆ, ಬೇರೆ ಏನಾದರೂ ಆದರೆ ಏನು ಪ್ರಾಬ್ಲಮ್ಮು, ಅದ್ರ ಬಗ್ಗೆನೂ ಒಂದು ಸ್ವಲ್ಪ ಗಮನ ಕೊಡಬೇಕು ಇನ್ನು ಮುಂದಿನ IPLನಲ್ಲಿ ಇದೆಲ್ಲ ನಡೀದೇ ಇರೋ ಥರ.
ನಿಜ ನಿಜ ನಿಜ.
ಬಟ್ ಅಭಿಮಾನಿಗಳಿಗೂ ಒಂದು ರಿಕ್ವೆಸ್ಟ್, ಇಂಥ ಹುಚ್ಚು ಅಭಿಮಾನ ಬೇಡ. ಬೆಂಗಳೂರಿನಲ್ಲಿ ಅಭಿಮಾನಿ ಬಂದು ಆಮೇಲೆ ನಂತರ ಅವನನ್ನು ಹೇಗೆ ಹೊಡೆದ್ರು, ಹೆಂಗೆ ಹೊಡೆದ್ರು, ಇದೆಲ್ಲ ಬೇಕಾ?
ಹೆಂಗ್ ಹೊಡೆದ್ರು.
ಸುಮ್ಮನೆ ಪೊಲೀಸು ಕಂಪ್ಲೇಂಟು.
ಹ್ಮ್
ಅಭಿಮಾನ ಮನಸ್ಸಲ್ಲಿರಲಿ, ನೋಡಿ ಕ್ರಿಕೆಟ್ನ ಎಂಜಾಯ್ ಮಾಡಿ ಹೊರಗಡೆ ಬರಬೇಕು. ಅದನ್ನು ಬಿಟ್ಟು ಈ ರೀತಿಯಾದಂಥ ಹುಚ್ಚಾಟ ಮಾಡಿದರೆ ಖಂಡಿತವಾಗ್ಲೂ ಅದು ಕ್ರಿಕೆಟ್ಗೂ ಒಳ್ಳೆಯ ಹೆಸರಲ್ಲ, ಮತ್ತು ಆ ಗ್ರೌಂಡ್ಗೂ ಕೂಡ ಒಳ್ಳೆಯ ಹೆಸರಲ್ಲ.
ಎಸ್. ಹ್ಮ್ ಖಂಡಿತ ಭದ್ರತಾ ಸಿಬ್ಬಂದಿಗೂ ಕಷ್ಟ ಆಗತ್ತೆ ಸ್ವಲ್ಪ.
ಹೌದೌದೌದು.
ಪ್ಲೇಯರ್ಗಳು ಸೆಕ್ಯೂರ್ ಆಗಿದ್ದೀವ ನಾವು ಅಂತೇಳಿ ಭಯ ಪಟ್ಬಿಡ್ತಾರೆ ಸರ್ ನಾವು.
ಎಸ್. ಎಸ್ ಎಸ್. ಗಮನಿಸ್ತಾ ಇದ್ವಿ ಮುಂಬೈ ಹೇಗೆ ಸೋಲಿನ ಅಭಿಯಾನವನ್ನ ಮುಂದುವರಿಸಿದೆ. ತವರು ನೆಲದಲ್ಲಿ ಗೆಲ್ಲುತ್ತೆ ಅನ್ಕೊಂಡಿದ್ವಿ, ಆದ್ರೆ ಗೆಲುವು ಕಷ್ಟ ಸಾಧ್ಯ ಆಯ್ತು.